Welcome back to serialsante YouTube channel. ಮಂಗಳವಾರದ ಸಂಚಿಕೆಯಲ್ಲಿ neenadena serial ಏನಾಯಿತು ಅಂತ ಹೇಳ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ದಯವಿಟ್ಟು ನನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನನಗೂ ಕೂಡ ಸಪೋರ್ಟ್ ಮಾಡ್ದಂಗೆ ಇರುತ್ತೆ. ಇಂದಿನ ಸಂಚಿಕೆಯಲ್ಲಿ ವೀರ ಎಲ್ಲಿಗೆ ಹೋಗ್ತಿದ್ಯಾ ಅಂತ ಜೋರು ಮಾಡಿರ್ತಾನೆ ವೇದಂಗೆ ಹೊರಗೆ ಹೋಗುವಾಗ. ಅದನ್ನೆಲ್ಲ ವರದಿ ಒಪ್ಸೇ ಹೋಗ್ಬೇಕಾ, ನಾನು ಎಲ್ಲಾದರೂ ಹೋದ್ರೆ ನಿಮಗೇನು ಅಂತ ಹೇಳಿ ಹೊರಟೋಗಿರ್ತಾಳೆ ಹೊರಗೆ. ಏನಪ್ಪ ಎಷ್ಟು ದುರಂಕಾರಿ ಇವಳು ಅಂತೇಳಿ ಅಂದಿರ್ತಾ ಮನಸ್ಸಲ್ಲೇ ಅಂದ್ಕೊಂಡು ವೀರ ಇಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಮಂಗ್ ಅಂದರೆ ಮಂಗಳವಾರ ಸಂಚಿಕೆಯಲ್ಲಿ ಯಾರೋ ರೌಡಿಗಳಿಗೆ ಫೋನ್ ಮಾಡಿ ಅವಳು ಹೊರಗೆ ಹೋಗ್ತಿದ್ದಾಳೆ, ಅವಳ ಮೇಲೆ ಒಂದು ಕಣ್ಣಿಟ್ಟಿರಿ ಅಂತೇಳಿ ಹೇಳ್ತಾನೆ. ನನ್ನ ಹತ್ರನೇ ನಿಗ್ರಾಡ್ತೀಯ ವೇದ, ಮಾಡ್ತೀನಿರು ನಿನಗೆ ಅಂತೇಳಂತಾನೆ. ಅಂದರೆ ಮನಸ್ಸಲ್ಲೇ ಗೊಣಗ್ತಿರ್ತಾನೆ ವೀರ ಅವಳು ನೋಡಿ. ಇನ್ನೊಂದು ಕಡೆ ರೂಮಲ್ಲಿ ನಮ್ಮ ಹೀರೋ ವಿಕ್ರಮು ಇವಾಗ ಈ ಬ್ಲ್ಯಾಕ್ ಡೈಮಂಡ್ ಡ್ರೆಸ್ ಹಾಕ್ಕೊಂಡು ನಿನಗೆ ವೀಡಿಯೋ ಕಾಲ್ ಮಾಡಿ ಹೆಂಗೆ ಉರಿಸ್ತೀನಿ ನೋಡು ವೇದ ಅಂತೇಳ್ಬಿಟ್ಟು ನಿನ್ನೆ ಶಾಪಿಂಗ್ ಮಾಡ್ಕೊಂಡು ಬಟ್ಟೆ ತಂದಿರ್ತಾನಲ್ಲ, ಎಲ್ಲ ಬ್ಲ್ಯಾಕ್ ಕಲರ್ ಡ್ರೆಸ್ಸು ತೆಗಿತಾ ಕೂತಿರ್ತಾನೆ. ಯಾವ ಬಟ್ಟೆ ತೆಗೆದು ನೋಡಿದ್ರು ಎಲ್ಲ ಕಲರ್ ಕಲರ್ ಬಟ್ಟೆಗಳು, ಒಂದರಲ್ಲೂ ಬ್ಲ್ಯಾಕ್ ಕಲರ್ ಬಟ್ಟೆ ಇರಲ್ಲ. ಅರೇ ಈ ಶಾಪಿಂಗ್ ಮಾಡ್ಕೊಂಡು ಎಲ್ಲ ಕಪ್ಪು ಬಟ್ಟೆನೇ ತಂದಿದ್ನಲ್ಲ, ಇದೇನು ಒಂದರಲ್ಲೂ ನ ಈ ಜಾತ್ರೆ ಥರ ಇರೋ ಬಟ್ಟೆ ಯಾವನ ಹಾಕಂದಾನೆ. ಇದೆಲ್ಲ ಕೆಲಸ ಈ ಬಾಲ ಮುನ್ನೊಂದೇ, ನನ್ನ ಮಕ್ಕಳ ಮುಗೀತು ಕತೆ ನಿಮ್ಮದು. ಏಯ್ ಬಾಲಮುನ್ನ ಬಾಲಮುನ್ನ ಅಂತ ಜೋರು ಮಾಡ್ತಾನೆ. ಇಬ್ಬರು ಎದ್ರುಕೊಂಡು ಮನೇಲೆಲ್ಲ ತಡ್ಕಾಡ್ಬಿಡ್ತಾರೆ ಎಲ್ಲಾದರೂ ಬ ಔತ್ಕೊಳ್ಳೋಕ್ಕೆ ಅಂತ. ಈ ಸೋಫಾ ಹಿಂದೆ ಬಚ್ಕೊಂಡು ಏನೋ ಇದು ಮನೆ ಊಟಕ್ಕೆ ಆಸೆಪಟ್ಟು ತಿಥಿ ಊಟ ತಿನ್ನಂಗಾತಲ್ಲೋ ಬಾಲ ಇದು. ಅದಕ್ಕೆ ಆ ಥರ ಏನಾದರೂ ಆದರೆ ನಾನು ಬೆನ್ನಿಂದೆ ಔತ್ಕೊಳ್ಳಿ ಅಂತೇಳಿ ಇದ್ರಲ್ಲೋ ಕೈ ಕೊಟ್ರಲ್ಲೋ ಇದು. ಅಂದರೆ ಈ ಬ ಬ ಶಾಪಿಂಗ್ ಮಾಡ್ಕೊಂಡು ಬಂದ ಮೇಲೆ ಏನೋ ಒಂದು ಪ್ಲ್ಯಾನ್ ಮಾಡಿರ್ತಾರೆ ಬಾಲಮುನ್ನ ಮತ್ತು ವೇದ ಸೇರಿಕೊಂಡು, ಏನು ಅಂತ ನೋಡಿ ಇಲ್ಲಿ. ಅಂದರೆ ಶಾಪಿಂಗ್ ಮಾಡ್ಕೊಂಡು ಬಂದಮೇಲೆ ಆ ವೇದ ಏನೋ ಮಾಡ್ತಿರ್ತಾಳೆ, ಅಲ್ಲಿಗೆ ಬಾಲಮುನ್ನ ಹೋಗ್ತಾರೆ. ಏನದಕ್ಕೆ ಏನು ಮಾಡ್ತಿದ್ದೀರ ಅಂತ ಕೇಳಿದರೆ ಅವಳು ಎಲ್ಲ ಬ ಕಪ್ಪು ಬಟ್ಟೆನ ತೆಗೆದುಬಿಟ್ಟು ಬೇರೆ ಬಟ್ಟೆನ ಆ ಬ ಆ ಬಟ್ಟೆ ಒಳಗಡೆ ಹಾಕಿ ಇಟ್ಟಿರ್ತಾಳೆ ವೇದ. ಏನದಕ್ಕೆ ಇದು ಅಣ್ಣನ ಬಟ್ಟೆ ಎಲ್ಲ ಸುಟ್ಟಕ್ಕೆ ತಗೊಂತಿದ್ದೀರಾ ಮತ್ತೆ ಕಪ್ಪು ಬಟ್ಟೆನ, ಇಲ್ಲೆಲ್ಲೋ ಹೊಸ ಬಟ್ಟೆನ ಸುಕ್ ಸುಟ್ಟಾಕ್ಬಾರ್ದು ಕಣ್ರೋ, ನಾನು ಈ ಬಟ್ಟೆಗಳ್ನೆಲ್ಲ ಬಡವರಿಗೆ ಅನಾಥಾಶ್ರಮಕ್ಕೆ ದಾನ ಮಾಡಿಬಿಡ್ತೀನಿ ಅಂತೇಳಿ. ಅದಕ್ಕೆ ನೀವೇನಾದರೂ ಹಂಗೆ ಮಾಡಿದ್ರೆ ಅಣ್ಣ ನಿಮ್ಮ ಕೈ ಕಾಲನ್ನೇ ಸುಟ್ಟಾಕ್ಬಿಡ್ತಾನೆ ಅಂತೇಳಿ ಅಂತಿರ್ತಾನೆ ಬಾಲ ಮತ್ತು ಮುನ್ನ. ಹಾಂ ಅಲ್ಲಿವರೆಗೂ ನಿಮ್ಮ ಅಣ್ಣ ಕೈ ಕಾಲು ಸುಟ್ಟಾಕೋವರೆಗೂ ನಾನೇನು ಪಕೋಡನ ತಿಂತಿರ್ತೀನಿ, ಸುಮ್ಮನೆ ಎಕ್ಸ್ಚೇಂಜ್ ಮಾಡ್ರೋ ಅಂತೇಳಿ ಅಂತಾಳೆ. ವೇದ ಒಬ್ಬಳೆ ಮಾಡೋದಲ್ದಿರಾ ಬಾಲ ಮತ್ತು ಮುನ್ನನ್ನು ಸೇರಿಸ್ಕೊಂಡು ಅವನ್ನೆಲ್ಲ ಎಕ್ಸ್ಚೇಂಜ್ ಮಾಡ್ತಿರ್ತಾಳೆ. ಅದಕ್ಕೆ ಬ್ಲ್ಯಾಕು ವೈಟು ಗ್ರೀನು ಅಪ್ಪಪ್ಪ ಈ ಕೆಲಸ ನಾವೇನಾದರೂ ಮಾಡಿದ್ರೆ ಅಣ್ಣ ನಮ್ಮನ್ನು ಸಾಯಿಸಬಿಡ್ತಾನೆ, ಈ ಆಟಕ್ಕೆ ನಾವಿಲ್ಲಪ್ಪ, ನಿಮ್ಮ ಮಕ್ಕದ ಮೇಲೆ ಮೀಸೆ ಇದೆ ಅಷ್ಟೇ ಕಂಡ್ರು ನಿಮ್ಗೆ ಧೈರ್ಯ ಇಲ್ಲ. ಅದಕ್ಕೆ ಮೀಸೆ ಇದೆ ಅಂದಿದ್ದು ಮಾತ್ರಕ್ಕೆ ಲಾರಿ ಕಟ್ಬಿಟ್ಟು ಎಳಿಯೋಕ್ಕಾಗುತ್ತಾ? ಬೇಗ ಕಂಡ್ರು ಅನಗೊಂಡ ಬರ್ತಾನೆ, ಬೇಗ ಬೇಗ ಎಕ್ಸ್ಚೇಂಜ್ ಮಾಡಿರಿ, ನಿಮ್ಮ ಅಣ್ಣನ ಸ್ವಲ್ಪ ಕಲರ್ಫುಲ್ ಮಾಡೋಣ ಅಂತಾಳೆ ವೇದ. ಇವಾಗೇನು ಎಕ್ಸ್ಚೇಂಜ್ ಮಾಡ್ತೀರಾ ಇಲ್ವಾ? ಅದಕ್ಕೆ ಅವತ್ತು ಬರೀ ಬಟ್ಟೆ ತೋರಿಸಿದೆ ಅಷ್ಟಕ್ಕೆ ಅಷ್ಟೇ, ಬರೀ ಬೇರೆ ಕಲರ್ದು ಅಣ್ಣ ನನ್ನ ಕಾಲೇ ಮುರಿಯೋಕ್ಕೆ ಬಂದಿದ್ದ. ಇವಾಗ ಏನಾದರೂ ನೀವು ಈ ಕೆಲಸ ಮಾಡಲಿಲ್ಲ ಅಂದರೆ ನಾನೇ ನಿಮ್ಮ ಕಾಲು ಮುರಿದ್ಬಿಡ್ತೀನಿ. ಹಾಂ ಅದ್ರ ಜೊತೆಗೆ ಕಾಫಿ ತಿಂಡಿ ಊಟ ಎಲ್ಲ ಕಟ್. ಏನೋ ಬಾಲ ಇದು, ಎಲ್ಲರೂ ನಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡಲೇ ಮಾಡರೇ ಆದರು ಏ ಬಿಡೋ ನಮಗೆ ಹೆಂಗೋ ಮನೆ ಊಟ ಸಿಗ್ತಿದೆ, ಸುಮ್ಮನೆ ಕೈ ಜೋಡಿಸ್ಬಿಡು ಅಂತೇಳಂತಾನೆ. ಅದಕ್ಕೆ ಅಣ್ಣ ನಮ್ಮನ್ನು ಏನಾದರೂ ಹೊಡೆಯೋಕ್ಕೆ ಬಂದರೆ, ಅಂದರೆ ಕೈಕಾಲು ಮುರಿಯೋಕ್ಕೆ ಏನಾದರೂ ಬಂದರೆ ನೀವೇ ನಮ್ಮನ್ನು ಕಾಪಾಡ್ಬೇಕು ನೋಡು. ಅಯ್ಯೋ ಹಾಗೇನಾದರೂ ಆದರೆ ನಾನು ಇದೀನಲ್ರೋ, ಅವ್ನು ನೋಡ್ರೋ ನಿಮ್ಮ ಅಣ್ಣ ಏನಾದರೂ ಹೊಡೆಯೋಕ್ಕೆ ಬಂದರೆ ನನ್ನ ಬಿ ನನ್ನ ಬೆನ್ನಿಂದ ಬಂದು ಬಚ್ಚಿಕೊಂಬಿಡಿ ಸಾಕು ಅಂತಾಳೆ ವೇದ. ಎಲ್ಲ ಬಟ್ಟೆ ಎಲ್ಲ ಚೇಂಜ್ ಎಕ್ಸ್ಚೇಂಜ್ ಮಾಡಿಟ್ಟಿರ್ತಾರೆ. ಅಲ್ಲಿಗೆ ಹಾಲಿಗೆ ತಗೊಂಡು ಬರ್ತಾನೆ. ಏಯ್ ಬರ್ರೋ, ಎಲ್ಲೋ ಹೊತ್ಕೊಂಡಿದ್ರ ಬಾಲಮುನ್ನ ಬರ್ರೋ, ಎಲ್ಲೋ ಎಲ್ಲರೋ ನನ್ನ ಬಟ್ಟೆ ಅಣ್ಣ ಇಲ್ಲೇ ಇದೆಯಲ್ಲ ಅಣ್ಣ ಅಂತಾರೆ. ಇದಲ್ಲ ನನ್ನ ಬ್ಲಾಕ್ ಡೈಮಂಡು, ನನ್ನ ಚಿಹ್ನೆ, ನನ್ನ ಗುರುತು, ಚಿಹ್ನೆ ಗುರುತು ಅದೆಲ್ಲ ವಿರೋಧ ಪಕ್ಷದವ್ರದ್ದು ಕಣಣ್ಣ ಅಂತಾರೆ. ವಿರೋಧ ಪಕ್ಷನ ಯಾರು? ಆ ಬೇತಾಳನಾ? ಯಾ ಯಾ ಹೌದು ಬೇತಾಳನೇ, ಅದಕ್ಕೇನೆ ಅಣ್ಣ ಅಂತಾರೆ. ಎಲ್ಲಿ ಎಲ್ಲಿ ಬಚ್ ಬಚ್ಚಿಟ್ಕೊಂಡಿದ್ದಾವಳು, ಏಯ್ ಬೇತಾಳ ಬೇತಾಳ ಅಂತ ಕರೀತಾನೆ. ಅಣ್ಣ ಅದಕ್ಕೇನೆ ಬೈದ್ಬಿಟ್ಟು ನೀನೇ ಕಳಿಸ್ಬಿಟ್ಟಲ್ಲ ಅಣ್ಣ ಅಂದರೆ ಎದ್ರಕಂಡು ಬಚ್ಚಿಟ್ಕೊಂಡಿದ್ದಾಳ, ಇವತ್ತು ಅವಳು ಕೈ ಕಾಲು ಮುರಿತೀನಿ ಕಣ, ಎಲ್ಲ ಅವಳು, ಏಯ್ ಬೇತಾಳ ಬೇತಾಳ ಅಣ್ಣ ಪಾಪ ಬಿಟ್ಬಿಡೋಣ ಅಂತೇಳಿ ಅಂತಾರೆ. ಗುಬ್ಬಿ ಮರಿ ಅಣ್ಣ ಅದಕ್ಕೆ ಬಿಟ್ಬಿಡೋಣ ಹೋಗ್ಲಿ, ಗುಬ್ಬಿ ಅಲ್ಲ ಅವಳು ಕೊಬ್ಬಿ, ಇವತ್ತು ಅವಳು ಕೊಬ್ಬಿಳಿಸ್ತೀನಿ ನೋಡು ಅಣ್ಣ, ಅಣ್ಣ ಬಿಟ್ಬಿಡೋಣ ಹೋಗ್ಲಿ ಬಿಡು. ಇಷ್ಟೊಂದು ಸಪೋರ್ಟ್ ಮಾಡ್ತಿದ್ದೀರಾ ಅವಳಿಗೆ ಅಂತಂದರೆ ಇದರಲ್ಲಿ ನಿಮ್ಮದು ಏನೋ ಕೈವಾಡ ಇದೆ ಕಣೋ. ಅಯ್ಯಯ್ಯೋ ಅದಕ್ಕೆ ಸಪೋರ್ಟ್ ಮಾಡಿದ್ರೆ ನಮ್ಮ ಕೈ ಕಾಲು ಎರಡೂ ಇರಲ್ಲ ಅಂತ ಗೊತ್ತಿದ್ದು ಸಪೋರ್ಟ್ ಮಾಡ್ತೀವೇನಣ್ಣ, ಇಲ್ಲಣ್ಣ ಇಲ್ಲಣ್ಣ ನಾವು ಮಾತ್ರ ಏನೂ ಮಾಡಿಲ್ಲ ಅಂತೇಳಿ ಅಂತಾರೆ ವೇ ಬಾಲ ಮತ್ತೆ ವೇ ಮುನ್ನ. ನಿಮಗೆ ಗೊತ್ತಿಲ್ಲ ನಿಮ್ಮ ಕೈವಾಡ ಇಲ್ಲ ಅಂತಂದಮೇಲೆ ನಾನು ಸ್ನಾನ ಮಾಡ್ಕೊಂಡು ಬರೋ ಗ್ಯಾಪಲ್ಲಿ ನನ್ನ ಬ್ಲ್ಯಾಕ್ ಡೈಮಂಡು ವೈಟ್ ಅಂಗಿ ಹೆಂಗೋ ಕನ್ವರ್ಟ್ ಆಯಿತು, ಯಾರೋ ಎಕ್ಸ್ಚೇಂಜ್ ಮಾಡಿದ್ರು ಇದನ್ನಂತ ಬ್ಲ್ಯಾಕ್ ಕಲರ್ ಶರ್ಟ್ನ ಹೊರಗೆ ತೆಗಿತಾನೆ. ಆಹಾ ವೈಟು ಸೂಪರ್ ಅಣ್ಣ, ಜಸ್ಟ್ ಇಮ್ಯಾಜ್ ಮಾಡ್ಕೊಳ್ಳೋಣ ಈ ವೈಟ್ ಶರ್ಟ್ನ ಅದಕ್ಕೆ ಅವನು ಅವ್ರ ಕೈಯಾರ ನಿಮಗೆ ತೊಡಸ್ತಾ ಇದ್ದರೆ ಅಂತ ಬಾಲ ಅಂದರೆ ಮುನ್ನ ಅಲ್ಲಲ್ಲಲ್ಲ ಅಲ್ಲಲ್ಲ ಅಂತ ಮ್ಯೂಸಿಕ್ ಬೇರೆ ಹೇಳ್ತಿರ್ತಾನೆ. ಅವ್ರ ಅದಕ್ಕೆ ಅಣ್ಣಂಗೆ ಶರ್ಟ್ ತೊಡಿಸಿ ಗುಂಡಿ ಹಾಕಿ ಕೈಯಿಂದು ಗುಂಡಿ ಎಲ್ಲ ಹಾಕೋ ಥರ ಇವರಿಬ್ಬರೇ ಇಮ್ಯಾಜಿನೇಷನ್ಗೆ ಹೋಗ್ಬಿಡ್ತಾರೆ. ಅವಳು ಇಬ್ಬರು ಖುಷಿ ಖುಷಿಯಾಗಿರೋದು, ಅವ್ರ ಅಣ್ಣ ಮತ್ತು ಅದಕ್ಕೆ ಇಬ್ಬರು ಗುಂಡಿ ಹಾಕಿದ ತಕ್ಷಣ ಇಬ್ಬರು ತಪ್ಕೊಳ್ಳೋದು, ಈ ಥರ ಇಮ್ಯಾಜಿನೇಷನ್ಗೆ ಹೋಗೇ ಬಿಟ್ಟಿರ್ತಾರೆ ಬಾಲ ಮತ್ತು ಮುನ್ನ. ಸ್ವಲ್ಪ ಹೊತ್ತು ಹಾಗೆ ಮ್ಯೂಸಿಕ್ ಎಲ್ಲ ಬರುತ್ತೆ, ಅದಾದಮೇಲೆ ಹಂಗೆ ಇನ್ನೂ ಇಮ್ಯಾಜಿನೇಷನಲ್ಲೇ ಇರ್ತಾರೆ ಹೆಂಗಿರ್ಬೋದು ಅಂತೇಳ್ಬಿಟ್ಟು. ಅಷ್ಟೊತ್ತಿಗೆ ಇವನು ವಿಕ್ರಮು ಇನ್ನೊಂದು ಸರಿ ಇಂಥ ಡಬ್ಬ ಇಮ್ಯಾಜಿನೇಷನ್ಸ್ಗೆ ಏನಾದರೂ ಹೋಗ್ಬಿಟ್ರೆ ನನ್ನ ಮಕ್ಕಳ ಕೊಂದಾಕ್ಬಿಡ್ತೀನಿ ಕಣ್ರ ನಿಮ್ಮನ್ನು ಅಂತ ಹಂಗೆ ಹಿಂಗೆ ಹೊಡಿತಾನೆ ಇಬ್ಬರಿಗೂ. ಇವಾಗ ನನಗೆ ಹಾಕೊಳ್ಳೋಕೆ ಒಂದು ಬಟ್ಟೆ ಇಲ್ಲ, ಏನರು ಮಾಡಲಿ, ಏನು ಮಾಡೋಕ್ಕಾಗುತ್ತಣ್ಣ, ಹಿಂಗೆ ಬರೀ ಮೈಯಲ್ಲಿ ಓಡಾಡಬೇಕಷ್ಟೆ. ನಾನು ಅಂಗಡಿಗೆ ಹೋಗುವಾಗ ಒಂದು ಬಟ್ಟೆ ಹಾಕೊಂಡು ಹೋದೆ, ಎಲ್ಲರು ಆ ಬಟ್ಟೆ ಎಲ್ಲರು ಎಲ್ಲರು ಆ ಬಟ್ಟೆ ಅಂತ ಕೇಳ್ತಾನೆ. ಆ ಬಟ್ಟೆ ಗೊತ್ತಿಲ್ಲ ಗೊತ್ತಿಲ್ಲ ಅಣ್ಣ ಗೊತ್ತಿ ಗೊತ್ತಿಲ್ವಾ ಅಂತ ಹಂಗೆ ಟೆನ್ಷನ್ ಮಾಡ್ಕೊಂಡಂಗೆ ಮಾಡ್ಕೊತಾನೆ. ನೋಡಿದ್ರೆ ಅದೇ ಬಟ್ಟೆ ತಗೊಂಡು ನೆಲ ಒರೆಸ್ತಿರ್ತಾನೆ ಅಲ್ಲಿ ಒಬ್ಬ ಮನೆ ಕೆಲಸದವನ್ನ. ಅಯ್ಯೋ ನನ್ನ ಶರ್ಟು ನನ್ನ ಶರ್ಟಲ್ಲಿ ಯಾಕೋ ನೆಲ ಒರೆಸ್ತಿದ್ಯಾ ಅಪ್ಪ, ನಿಮ್ಮನ್ನು ನೋಡ್ತಾ ಇದ್ರೆ ನನಗೆ ಹೊಟ್ಟೆ ದಗ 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 ಅಂತ ಉರಿತಾ ಇದೆ, ವೇದ ಅಕ್ಕವರು ಇದರಲ್ಲೇ ಒಲ ನೆಲ ಒರೆಸ್ಬೇಕು ಅಂತ ಕೊಟ್ಟರು ಅಂತೇಳಿ ಅಂತ ಹೇಳ್ತಾನೆ ಮನೆ ಕೆಲಸದವರು. ಅದಕ್ಕೆ ಇವಾಗ ಇವಾಗ ಏನು ಮಾಡೋದಣ್ಣ ಅಂತ ಸುಮ್ಮನೆ ನಾಟಕ ಮಾಡ್ತಾರ ಮಾಡ್ತಿರ್ತಾರೆ ಇವರಿಬ್ಬರು ಬಾಲ ಮತ್ತು ಮುನ್ನ. ಇವತ್ತು ವಿಕ್ರಮ್ನ ಎರಡನೇ ಮುಖ ನೋಡ್ತಾಳೆ ಕಣ ಆ ವೇದ ಅಂತ ಹೋಗೋಕೆ ಹೋಗ್ತಾನೆ. ಏ ಅಣ್ಣ ಹೊರಗೆ ಹೋಗಿದ್ದಾರೆ ಅಂತ ಎಷ್ಟು ಸ ಎಷ್ಟು ಸಲ ಹೇಳೋದು ನಿಮಗೆ ನಿನಗೆ ಅಂತೇಳಿ ಇಟ್ಕೊಂತಾರೆ. ಹ್ಞೂ ಅವಳು ಹೋಗಲಿ, ನೀವಿದ್ದೀರಲ್ಲ ಮೊದಲು ನಿಮ್ಮನ್ನು ಸಾಯಿಸ್ತೀನಿ ಆಮೇಲೆ ಅವಳನ್ನ ಸಾಯಿಸ್ತೀನಿ ಅಂತ ಇಬ್ಬರನ್ನ ಹಾಕೊಂಡು ಚಚ್ಬಿಡ್ತಾನೆ. ಈ ಕಡೆ ವೇದ ಆಟೋದಲ್ಲಿ ಎಲ್ಲ ಹೋಗ್ತಾ ಇರ್ತಾಳೆ, ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಹಾಂ ಬರ್ತಿದ್ದೀನಿ, ಈಗಾಗಲೇ ನಾನು ಆಟೋದಲ್ಲಿ ಇದ್ದೀನಿ ಆಯಿತಾ, ಬಂದೇ ಬಿಡ್ತೀನಿ ಅಂತ ಹೇಳ್ತಾಳೆ. ಅಂದರೆ ಹೇಳಿರ್ತಾಳಲ್ವ ವೈಶೋತ್ರ ಶಕುಂತಲ ನಮ್ಮನ್ನು ನಾನೇ ಬಂದು ಮೀಟ್ ಮಾಡ್ತೀನಿ ಅಂತ, ಅಲ್ಲಿಗೆ ಹೋಗ್ತಿರ್ತಾಳೆ. ಈಗ ಈಗಲೇ ಅಮ್ಮಗೆ ಏನು ಹೇಳ್ಬೇಡ, ನೀನು ದೇವಸ್ಥಾನಕ್ಕೆ ಅಂತ ಅಮ್ಮನ ಕರ್ಕೊಂಡು ಬಾ, ನಮ್ಮೂರಲ್ಲಿ ಶಂಕರಣ್ಣನ ಫಿಲ್ಮು ರೀ ರಿಲೀಸ್ ಆಗ್ತೈತೆ, ನಾನು ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ವೈಶು ಫೋನಲ್ಲಿ ಹೇಳ್ತಾ ಆಟೋದಲ್ಲಿ ಹೋಗ್ತಾ ಇರ್ತಾಳೆ.
ಹಾಗೆ ವೇ ವೇದನ follow ಮಾಡೋ ಅವಳ ಮೇಲೆ ಒಂದು ಕಣ್ಣಿಟ್ಟಿರುವಂಥ ವೀರ ಹೇಳಿರ್ತಾನಲ್ವ, ಅದಕ್ಕೆ ಒಬ್ಬ ರೌಡಿ ಆಟೋ ಹಿಂದೆ ಬೈಕಲ್ಲಿ follow ಕೂಡ ಮಾಡ್ತಿರ್ತಾನೆ. ಈ ಕಡೆ ದಾಮೋದರ ಮತ್ತು ವೀರ ಮಾತಾಡ್ತಾ ಇರ್ತಾರೆ, ಇವಳ್ದು ಅತಿ ಆಯ್ತು ಕಣೋ, ದಿನೇ ದಿನೇ ಇವಳು ವಿಕ್ರಮ್ನ ಬದಲಾಯಿಸ್ತಾ ಇದ್ದಾಳೆ, ಪಾಪ ಇದು ಏನೇನು ಅಲ್ಲ, ಹೋಗ್ತಾ ಹೋಗ್ತಾ ಇನ್ನು ನೋಡೋದು ತುಂಬ ಇದೆ, ನಾನು ನನ್ನ ಹೆಂಡ್ತಿ ಮಕ್ಕಳ ಜೊತೆ ಆರಾಮಾಗಿ ಸಂತೋಷವಾಗಿರ್ತೀನಿ ಅಂತ ಇವನು ವಿಕ್ರಮ್ ಕತ್ತಿನ ಈ ಪಕ್ಕದಲ್ಲಿಟ್ಟು ಹೋಗೋ ಥರ ಮಾಡಿದರೂ ಮಾಡ್ತಾಳೆ ಅಂತ ಹೇಳ್ತಾನೆ ವೀರ. ಹಾಗೇನಾದರೂ ಆದರೆ ನಾವು ಬದುಕಿದ್ದು ಸತ್ತಂಗೆ ವೀರ, ನಾನು ಅದಕ್ಕೆ ಮೊದಲೇ ಹೇಳಿದ್ದು ಈ ಮೂರುವರೆ ಅಡಿ ಹುಡುಗಿಯಿಂದ ಏನೂ ಆಗಲ್ಲ ಅಂತ, ನಾವು ಸುಮ್ಮನಿರಬಾರ್ದು, ಹೀಗೆ ನೋಡು ಅದು ಎಲ್ಲಿವರೆಗೂ ಬಂದಿದೆ ಅಂತಾನೆ ದಾಮೋದರ. ಅವಳು ಇಲ್ಲಿವರೆಗೂ ಬರ್ತಾಳೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಪಾಪ. ಹೋಗಿ ಹೋಗಿ ನಿಮ್ಮ ಹೆಂಡ್ತಿ ಅವಳ ಮಗಳನ್ನೇ ನಮ್ಮ ಮನೆಗೆ ಕಳಿಸ್ತಾಳೆ ಅಂದರೆ ನನಗೂ ಅದೇ ಅನುಮಾನ, ಇದು ಅವಳೊಬ್ಳದೇ ಕೆಲಸ ಆಗಿರಲ್ಲ. ನನಗನ್ನಿಸ್ತಿರೋದು ಏನು ಗೊತ್ತಾ, ಇದರಲ್ಲಿ ನಿಮ್ಮಮ್ಮ ಶಕುಂತಲದ್ದು ಕೈವಾಡ ಇದೆ ಅಂತ. ಯಾರಮ್ಮ ನಮ್ಮನ್ನು ನಡು ರಸ್ತೆಯಲ್ಲಿ ಬಿಟ್ಟೋದವಳನ್ನ ಅಮ್ಮ ಅಂತ ಕರಿಬೇಡಿ ನೀವು ಅಂತಾನೆ ವೀರ. ನೀನೇನೋ ಈಗ ಹೇಳ್ತೀಯ, ಯಾಕಂದರೆ ಅವಳು ನಿಜವಾದ ಬಣ್ಣ ಏನು ಅಂತ ನಿನಗೆ ಅರ್ಥ ಆಗಿದೆ. ಆದರೆ ವಿಕ್ರಮು ಅವಳು ಅವ್ನ ಮುಂದೆ ಬಂದು ಏನಾದರೂ ಅವಳು ಶಕುಂತಲ ಸೆಂಟಿಮೆಂಟು ಡೈಲಾಗು ಒಡೆದ ಒಡೆದ್ಲು ಅಂದರೆ ಅವ್ನು ಕರ್ಗೋಗ್ಬಿಡ್ತಾನೆ. ಆ ಶಕುಂತಲಗೂ ಕೂಡ ಅದೇ ಬೇಕಾಗಿರೋದು. ಅದಕ್ಕೆ ಅದಕ್ಕೆ ಅವಳು ವೇದನ ಮುಂದೆ ಇಟ್ಕೊಂಡು ಏನಾದರೂ ನಾಟಕ ಮಾಡ್ತಿದ್ದಾಳ, ನನಗನ್ನಿಸ್ತಾ ಇದೆ ಶಕುಂತಲ ಮತ್ತೆ ಈ ಮನೆ ಬರೋಕ್ಕೆ ಏನೋ ಪ್ಲ್ಯಾನ್ ಮಾಡ್ತಿದ್ದಾಳೆ ಅಂತ ಅಂತಾನೆ ದಾಮೋದರ. ಇಲ್ಲ ವೀರ, ನಾವು ವೇದನ ಇಷ್ಟೊಂದು ಮುಂದುವರಿಯಕ್ಕೆ ಬಿಡಬಾರ್ದಿತ್ತು, ಮೊದಲೇ ಒದ್ದು ಓಡಿಸ್ಬೇಕಿತ್ತು ಅಂತಾನೆ. ಪಾಪ ಆಗೋಗಿರೋದ್ರ ಬಗ್ಗೆ ಯೋಚನೆ ಮಾಡಿ ಏನೂ ಪ್ರಯೋಜನ ಇಲ್ಲ, ಮುಂದೆ ಏನು ಮಾಡಬೇಕು ಅದ್ರ ಬಗ್ಗೆ ಯೋಚನೆ ಮಾಡಿ. ನಾವು ನಮ್ಮ ಸಾಮ್ರಾಜ್ಯನ ಉಳಿಸ್ಕೋಬೇಕು ಅಂತಂದರೆ ಇರೋ ನಮಗಿರೋದು ಒಂದೇ ದಾರಿ, ಮೊದಲು ಆ ವೇದನ ಮುಗಿಸ್ಬೇಕು. ಹಾಗೇ ಅವಳು ಮತ್ತು ಆ ಶಕುಂತಲ ಸೇರ್ಕೊಂಡು ಆಡ್ತಿರೋ ನಾಟಕಕ್ಕೆ ಬ್ರೇಕ್ ಹಾಕ್ಲೇಬೇಕು. ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ, ನಾನು ಆ ಕೆಲಸ ಆಗಲೇ ಶುರು ಮಾಡಿ ಆಗಿದೆ ಅಂತಾನೆ ವೀರ. ಏನು ಅಂತಾನೆ ದಾಮೋದರ. ಪಾಪ ನಾವು ಮಾಡಿದ್ದೀವಿ ನಾವು ಮಾಡಿದ್ದೀವಿ ಅಂದರೆ ನಿಮ್ಮ ಮಗ ಎಗರಾಡ್ತಾನೆ ಅಂತ ನಿಮಗೂ ಗೊತ್ತು, ಅದಕ್ಕೆ ರಕ್ತ ಕೈಗಂಡ್ದಿರಾ ಆ ವೇದನ ಮುಗಿಸೋದಕ್ಕೆ ವ್ಯವಸ್ಥೆ ಮಾಡಿಟ್ಟಿದ್ದೀನಿ ಅಂತಾನೆ ವೀರ. ಗಲಾಟೆ ಇಲ್ಲ, ಗದ್ದಲ ಇಲ್ಲ, ಕ್ಲೀನ್ ಫಿನಿಶಿಂಗ್, ಈಗ ಹೊಡೆಯೋದಷ್ಟೇ ಬಾಕಿ. ಸೂಪರ್ ಕಣ ವೀರ ನೀನು, ಮೊದಲು ಆ ವೇದ ಮನೆಯಿಂದ ತೊಲಗಿದ್ರೆ ಸಾಕು, ನಮ್ಮ ಆಮೇಲೆ ನಮ್ಮ ವಿಕ್ರಮ್ ನಮ್ಮ ಕಂಟ್ರೋಲಿಗೆ ಬರ್ತಾನೆ. ಹಾಂ, ಆಮೇಲೆ ತಂತಾನೇ ಮಾರ್ಕೆಟ್ನಲ್ಲಿ ನಮ್ಮ ಹೆಸರು ಕೇಳಿದ್ರೆ ಎದ್ರುಕೊಳ್ಳೋದು ಇದು ಎದ್ರುಕೊಳ್ತಾರೆ. ಅವಳ ವಿಚಾರನ ನನಗೆ ಬಿಡಿ, ನಾನು ಅವಳ ಕತೆನ ಮುಗಿಸ್ತೀನಿ. ಅವಳೊಬ್ಬಳೇ ಅಲ್ಲ ವೀರ, ಆ ಶಕುಂತಲನ ಊರು ಬಿಟ್ಟು ಹೋಗಬೇಕು, ಇಲ್ಲ ಅಂದರೆ ಅಂತಾನೆ ದಾಮೋದರ. ಇಲ್ಲ ಅನ್ನೋ ಮಾತೇ ಇಲ್ಲ ಪಾಪ, ಹೋಗೇ ಹೋಗ್ತಾಳೆ ಅವಳು, ಹೋಗಲ್ಲ ಅಂತ ಏನಾದರೂ ನಕ್ರ ಮಾಡಿದ್ಲು ಅಂದ್ಕೊಳ್ಳಿ, ಆ ಶಕುಂತಲನ ಪ್ರಪಂಚದಿಂದನೇ ದೂರ ಕಳಿಸ್ಬಿಡ್ತೀನಿ ಅಂತಾನೆ. ಅದನ್ನು ತಡೆಯೋಕ್ಕೇನಾದರೂ ಆ ವೇದ ಬಂದರೆ ಅವಳೂ ಅದೇ ಜಾಗಕ್ಕೆ ಕಳಿಸ್ತೀನಿ. ಈ ಕಡೆ ವೈಶು ಮತ್ತು ಶಕುಂತಲ ಇಬ್ಬರು ದೇವಸ್ಥಾನಕ್ಕೆ ಆಟೋದಲ್ಲಿ ಬರ್ತಾರೆ. ಅಂದರೆ ವೈಶು ಕರ್ಕೊಂಬರ್ತಾಳೆ ಅವ್ರ ಅಮ್ಮನ, ಬಾರಮ್ಮ ಒಳಗಡೆ ಹೋಗೋಣ ದೇವಸ್ಥಾನದೊಳಗೆ ಅಂತಾನೆ. ಇದೇ ನಮ್ಮ ಶ ವೈಶು ದೇವಸ್ಥಾನಕ್ಕೆ ಕರ್ಕೊಂಬಂದಿದ್ಯಾ? ಹ್ಞೂ ನಮ್ಮ, ನಿನಗೆ ಮನಸ್ಸು ಸರಿ ಇಲ್ಲ ಅಲ್ವಾ, ದೇವಸ್ಥಾನಕ್ಕೆ ಹೋದರೆ ಸ್ವಲ್ಪ ನಿನಗೆ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಅಂತ ಅನಿಸುತ್ತೆ ಅಂತ ಕರ್ಕೊಂಡು ಬಂದೆ ಅಂತಾಳೆ. ದೇವರು ದಿಂಡ್ರು ಅಂತ ಪೂಜೆ ಮಾಡಿದ್ದಕ್ಕೆ ಆ ದೇವ್ರು ನನಗೇನು ಕೊಟ್ಟ, ನೆಮ್ಮದಿ ನೆಮ್ಮದಿ ಸಮಾಧಾನ ಇಲ್ದಿರೋ ಅಂಥ ಜೀವನ.
ನನ್ನ ಮಗ ಒಂದು ದಾರಿಗೆ ಬರ್ತಾನೆ, ಸಮಾಜಕ್ಕೆ ಬೇಕಾಗಂಥ ಈ ವ್ಯಕ್ತಿ ಆಗ್ತಾನೆ ಅಂತ ಅಂದ್ಕೊಂಡಿದ್ದೆ. ಆದರೆ ಅವನು ಸಮಾಜಕ್ಕೆ ಗಾ ಸಮಾಜಕ್ಕೆ ಘಾತಕ ಆಗ್ಬಿಟ್ಟ. ಈ ಕೈಯಲ್ಲಿ ಯಾರಿಗೆ ತುತ್ತಿಟ್ರು ಅದು ವಿಷ ಆಗೋಗುತ್ತೆ ಅಂತ ಬೇಜಾರು ಮಾಡ್ಕೊತಾಳೆ. ಅಮ್ಮ ಎಲ್ಲದಕ್ಕೂ ನೀನೇ ಹೊಣೆ ಅಂತ ಯಾಕೆ ಅನ್ಕೊಂತೀಯ ಅಂತ, ಹಣೆ ಬರ ಅಂತ ಒಂದಿರುತ್ತೆ, ಅದರಲ್ಲಿ ಹೆಂಗೆ ಬರ್ದಿರುತ್ತೋ ಹಂಗೆ ಆಗುತ್ತೆ ಅಂತಾಳೆ ವೈಶು. ಎಲ್ಲದಕ್ಕೂ ಹಣೆ ಬರನೇ ಹೊಣೆ ಆಗೋದಿದ್ರೆ ನಾವು ಯಾಕೆ ದೇವಸ್ಥಾನದೊಳಗೆ ಹೋಗಬೇಕು ಅಂತ. ಸದ್ಯಕ್ಕೆ ನನಗೆ ಎಲ್ಲರ ಮೇಲೂ ಕೋಪ ಇದೆ ವೈಶು, ಆ ದೇವ್ರ ಮೇಲೂ ಕೂಡ. ನಿನ್ನ ಮೀಟ್ ಮಾಡೋಕ್ಕೆ ಒಬ್ಬರು ಬರ್ತಿದ್ದಾರೆ, ಅವ್ರ ಮುಖ ನೋಡಿದ್ರೆ ನಿನಗೆ ಖಂಡಿತ ಖುಷಿಯಾಗುತ್ತೆ ಅಂತಾಳೆ ವೈಶು. ಯಾರದು ಅಂತಾಳೆ. ಅದೆಲ್ಲ ಈಗಲೇ ಹೇಳೋಕ್ಕಾಗಲ್ಲ, ಸರ್ಪ್ರೈಸು, ಬಾ ಒಳಗೆ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾಳೆ. ವೇದ ಬೇರೆ ಇಲ್ಲ, ಇನ್ನೊಂದು ಕಡೆ ಅವ್ನು ಬ್ಲ್ಯಾಕ್ ಡೈಮಂಡ್ ಬಟ್ಟೆ ಬೇರೆ ಇಲ್ಲ. ನಮ್ಮ ಹೀರೋ ಹೆಂಗೆ ಕೂತ್ಬಿಟ್ಟಿದ್ದಾನೆ ರೂಮಲ್ಲಿ ನೋಡಿ ಬೆಡ್ ಮೇಲೆ ಬೇಜಾರು ಮಾಡಿಕೊಂಡು. ಅಲ್ಲಿಗೆ ಬಾಲ ಮತ್ತು ಮುನ್ನ ಹಾಗೆ ಇಣುಕ್ ನೋಡಿ ನೀನು ಹೋಗು ನೀನು ಹೋಗು ನೀನು ಹೋಗು ನೀನು ಹೋಗು ಅಂತ ಸುಮ್ಮನೆ ಹಿಂಗೆ ಕಾಮಿಡಿ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಮುನ್ನ ಅವ್ನ ಬಾಲನ ಎಳ್ಕೊಂಡು ಈ ಕಡೆ ಬರ್ತಾರೆ, ಅಂದರೆ ವಿಕ್ರಮ್ ಹತ್ರಕ್ಕೆ. ಅಣ್ಣ ಅಂತಾರೆ. ಚೇಂಜ್ ಇಲ್ಲ, ಮುಂದಕ್ಕೆ ಹೋಗ್ರು. ಏ ಅದಲ್ಲ ಅಣ್ಣ, ಇವಾಗ ಏನಾಯಿತು ಅಂತ ಇಷ್ಟೊಂದೆಲ್ಲ ಸಿಟ್ಟು ಮಾಡ್ಕೊಂಡಿದ್ಯಾ ನೀನು? ಏನಾಯ್ತಾ, ನನ್ನ ಬ್ಲಾಕ್ ಡೈಮಂಡ್ನ ತಗೊಂಡೋಗಿ ನೆಲ ಒರ್ಸಕ್ಕೆ ಕೊಟ್ಟಿದ್ದೀರಲ್ಲ ಅಣ್ಣ. ಬ್ಲ್ಯಾಕ್ ಡೈಮಂಡ್ ಹೋದ್ರೆ ಏನಂತು, ಇಲ್ಲ ನೋಡು ಕಲ್ಲರ್ ಕಲ್ಲರ್ ಡೈಮಂಡ್ ಇದೆ, ಇದನ್ನ ಹಾಕ್ಕೊಂಡ್ರೆ ನೀನು ರಾಜ ರಾಜನ ಥರ ಕಾಣಿಸ್ತೀಯಾ. ಕಾಲಕ್ಕೆ ತಕ್ಕಂತೆ ಬಣ್ಣ ಬದಲಾಯ್ಸೋಕ್ಕೆ ನನ್ನನ್ನೇ ನಿಮ್ಮ ಥರ ನಿಮ್ಮ ಅತ್ತಿಗೆ ಥರ ಊಸ್ರುವಳ್ಳಿಗಳು ಅನ್ಕೊಂಡಿದ್ದೀರಾ ಅಂತಾನೆ. ಏ ಒಂದೇ ಒಂದ್ಸಲ ಹಾಕೊಳಕ್ಕೆ ಏನಾಗುತ್ತಣ್ಣ, ನವರಂಗಿ ಬಟ್ಟೆ ಹಾಕೊಂಡ್ರೆ ಒಳ್ಳೆ ಅಮೂಲ್ ಬೇಬಿ ಥರ ಕಾಣಿಸ್ತೀನಿ ನಾನು. ಅಮೂಲ್ ಬೇಬಿನ ನೀವು ಗಂಡ ಹೆಂಡ್ತಿ ನೆಟ್ಟಗಿದ್ದಿದ್ರೆ ನಿಮಗೆ ಇಷ್ಟೊತ್ತಿಗೆ ಒಂದು ಬೇಬಿ ಆಗಬೇಕಿತ್ತು. ತಲೆ ಮೇಲೆ ಒಂದು ಮುಟುಕ್ತಾನೆ ವಿಕ್ರಮು ಬಾಲಂಗೆ. ಏ ಇಲ್ಲ ಇಲ್ಲ ಹೋಗ್ಲಿ ಬಿಡು, ಈ ತಗೋ ಈ ಶರ್ಟ್ ಹಾಕೋ, ಇದನ್ನು ಹಾಕೊಂಡ್ರೆ ಹೀರೋ ಹೀರೋ ಥರ ಕಾಣಿಸ್ತೀಯ ನೀನು. ಈ ಥರ ಮಸ್ಕ ಹೊಡೆದು ಬಟ್ಟೆ ಹಾಕ್ಸು ಅಂತ ಯಾರು ನಿಮ್ಮ ಅತ್ತಿಗೆ ಹೇಳ್ಕೊಟ್ರಾ? ಆಮೇಲೆ ಏಯ್ ಬರೋ ಇಲ್ಲಿ ಬರೋ ಇಲ್ಲಿ ಕಡೆ ಅಣ್ಣ, ಈ ಮುನ್ನ ಬಟ್ಟೆ ಇಸ್ಕೊಂಡು ಮಸ್ಕನೂ ಇಲ್ಲ ಚಸ್ಕನೂ ಇಲ್ಲ, ಈ ಶರ್ಟ್ನ ನೀನು ಹಾಕ್ಕೊಂಡ್ರೆ ಒಳ್ಳೆ ಹೀರೋ ಹೀರೋ ಥರ ಕಾಣಿಸ್ತೀಯ. ಏಯ್ ಹೆಸ್ರೇನು ಹೇಳೋದು, ನಾನು ವಿಲನ್ನು. ವಿಲನ್ಗಳನ್ನು ಈ ಥರ ಟ್ರೆಂಡಿಂಗ್ ಬಟ್ಟೆಗಳು ಹಾಕೊಳ್ಳೋದು, ತಲೆ ಬಾಚ್ಕೊಳ್ಳಿ ಪೌಡ್ರ್ ಹಚ್ಕೊಳ್ಳಿ, ಈ ಥರ ಟ್ರೆಂಡಿಂಗ್ ಬಟ್ಟೆ ಕೂಡ ಹಾಕ್ಕೊಳ್ಳಿ ಹಾಂ ಹಾಂ ಅಂತ ಕಾಮಿಡಿ ಮಾಡಿದ್ರೆ ಸರಿಯಾಗಿ ಒಂದು ಒಂದು ತಲೆ ಮೇಲೆ ಮುಟ್ಕಿ ನೋಡೋ, ನಾನು ಯಾವತ್ತಿದ್ರೂ ಬ್ಲ್ಯಾಕ್ ಡೈಮಂಡೇ ಹಾಕೋದು, because ಅದು ನನ್ನ ಟ್ರೇಡ್ ಟ್ರೇಡ್ ಮಾರ್ಕ್. ಅವನನ್ನು ಎಬ್ರಿಸಿ ಮುನ್ನ ಕೂತ್ಕೊಂಡು, ಅಣ್ಣ ಈ ಕಾಲಕ್ಕೆ ತಕ್ಕಂತೆ ವೇಷ, ವೇಷಕ್ಕೆ ತಕ್ಕಂತೆ ಭಾಷೆ, ಇದನ್ನೆಲ್ಲ ನೀನು ಬ ಬದಲಾಯಿಸಲಿಲ್ಲ ಅಂದರೆ ಜನ ಹೇಳ್ತಾರೆ ನಿನಗೆ ಗೋ ಗೋ ಅಂತ, now you go ಅಂತಾನೆ ವಿಕ್ರಮ್ ಬಾಲಂಗೆ. ಏ ಅಣ್ಣ ಬಿಟ್ಟರೆ ನೀನು ಮಾತಾಡ್ತಾನೆ ಇರ್ತೀಯ, ಎದ್ದು ಬಾಯ್ಲಿ ನೀನು ಬಾಯ್ಲಿ ಅಂತ ಇಬ್ಬರು ಎಳ್ಕೊಂಡು ಅವನನ್ನು ಕನ್ನಡಿ ಮುಂದೆ ನಿಲ್ಲಿಸ್ಕೊಂಡು ವಿಕ್ರಮ್ಗೆ ಆ ಬ್ಲೂ ಪರ್ಪಲ್ ಕಲರ್ ಶರ್ಟ್ನ ಹಿಂಗೆ ಹಿಡಿತಾರೆ. ನೋಡು ಎಷ್ಟು ಡೀಸೆಂಟಾಗಿ ಕಾಣಿಸ್ತೀಯ, ನನಗೆ ಡೀಸೆನ್ಸಿ ಇಷ್ಟ ಇಲ್ಲ, ನಾನು ಡೀಸೆಂಟಾಗಿ ಕಾಣೋದು ಬೇಡ, ನಾನು ಯಾವಾಗಲೂ ರಗಡಾಗೆ ಕಾಣಬೇಕು ಅಂತಾನೆ ವಿಕ್ರಮ್. ಅಣ್ಣ ನೀನು ಕಲರ್ಫುಲ್ಲಾಗಿರಬೇಕು ಅಂತ ಅದಕ್ಕೆ ಆಸೆ ಪಡ್ತಾರೆ, ಅದಕ್ಕೆ ಎರಡು ಸಲ ನೀನು ಈ ಬ್ಲ್ಯಾಕ್ ಡೈಮಂಡ್ನ ಮಾಯ ಮಾಡಿದ್ದು. ಹೌದಾ? ಹೌದಣ್ಣ, ಅದಕ್ಕೆ ನೀನು ಡೀಸೆಂಟಾಗಿದ್ರೆ ಇಷ್ಟ. ವಿಕ್ರಮ್ ಅವಾಗ ಹಾಗೆ ಮನಸ್ಸಲ್ಲಿ ಬೇತಾಳಂಗೆ ನಾನು ಡೀಸೆಂಟಾಗಿರೋದಂದರೆ ಇಷ್ಟನಾ ಅಂತ ಅಂದ್ಕೊಂತ ಇರ್ತಾನೆ ವಿಕ್ರಮು. ಈ ಕಡೆ ದೇವಸ್ಥಾನಕ್ಕೆ ಬರ್ತಾಳೆ ವೇದ ಕೂಡ. ಅಲ್ಲಿ ಶಕುಂತಲ ಕೂತಿರ್ತಾಳೆ. ಶಕುಂತಲನೇ ವೇದನ ನೋಡಿ ವೇದ ಅಂತ ಕೈ ಬೀಸ್ತಾಳೆ. ಒಬ್ರನ್ನ ಒಬ್ರನ್ನ ಒಬ್ರು ನೋಡಿ ತುಂಬ ಖುಷಿ ಪಡ್ತಾರೆ. ಅವಳೋಗಿ ಪ ವೇದ ಹೋಗಿ ನಮಸ್ಕಾರ ಮಾಡಿ ಪಕ್ಕಕ್ಕೆ ಕೂತ್ಕೊಂತಾಳೆ. ಹೇಗಿದ್ದೀರಮ್ಮ, ಎಷ್ಟು ದಿನ ಆಯಿತು ನಿಮ್ಮ ನೋಡಿ ನಾನು?
ವೇದ, ಎಷ್ಟು ಪ್ರೀತಿಯಿಂದ ಮಾತಾಡ್ತಿದ್ಯಾ, ನಿನಗೆ ನನ್ನ ಮೇಲೆ ಕೋಪನೇ ಇಲ್ವಾ ಅಂತೇಳಿ ಕೇಳ್ತಾಳೆ ಶಕುಂತಲ. ಇವರಿಬ್ಬರು ಮಾತಾಡ್ತಿದ್ದಾಗ ವೇದನ follow ಮಾಡ್ಕೊಂಡು ಬಂದಲ್ಲ ರೌಡಿ, ಅವನು ಕೂಡ ಅಲ್ಲೊಂದು ಕಂಬದ ಹತ್ರ ಬಂದು ಕೇಳಿಸ್ತಾ ಕೇಳಿಸ್ಕೊಂಡು ನಿಂತಿರ್ತಾನೆ. ನಿಮ್ಮ ಮೇಲೆ ಕೋಪನ? ಅಲ್ಲ, ನೀವೇನು ತಪ್ಪು ಮಾಡಿದ್ರಿ ಅಂತ ನಾನು ನಿಮ್ಮ ಮೇಲೆ ಕೋಪ ಮಾಡ್ಕೋಬೇಕು? ನನ್ನ ಕೈಯಾರ ನಿನ್ನ ಜೀವನ ಹಾಳಾಗೋತಲ್ಲಮ್ಮ ಅಂತಾಳೆ ಶಕುಂತಲ. ನೋಡಿ ಅಮ್ಮ, ಯಾವ ತಾಯಿ ಕೂಡ ತನ್ನ ಮಕ್ಕಳು ಕೆಟ್ಟ ಕೆಟ್ಟೋಗ್ಲಿ ಅಂತ ಬಯಸಲ್ಲ ಅಲ್ಲ. ಅವನ್ನ ಅವನು ಆ ಥರ ಮಾಡಿದ್ರೆ ನೀವು ಹೇಗೆ ಹೊಣೆ ಆಗ್ತೀರಿ ಹೇಳಿ ಅಮ್ಮ? ಒಂದಂತೂ ನಿಜ, ನಾನು ಅವನನ್ನು ಅಂದರೆ ವಿಕ್ರಮ್ನ ಮದುವೆ ಆಗಿ ಮದುವೆ ಆಗಿದ್ದು ಅಚಾನಕ್ಕಾಗಿ ಇರ್ಬೋದು, ಆದರೆ ಇದರಲ್ಲಿ ನಿಮ್ಮ ಪಾತ್ರ ಏನೂ ಇಲ್ಲ. ಹಣೆ ಬರಹನ ಬದಲಾಯಿಸೋಕ್ಕೆ ಯಾರ ಕೈಲೂ ಆಗಲ್ಲಮ್ಮ, ಅದನ್ನು ನಾವೇ ಒಪ್ಕೊಂಡು ಮುಂದಕ್ಕೆ ಹೋಗಬೇಕು. ಭಗವಂತ ಏನು ಕೊಟ್ಟಿರ್ತಾನೋ ನಾವು ಅದರಲ್ಲೇ ಖುಷಿಯಾಗಿರಬೇಕು. ಅದನ್ನು ಬಿಟ್ಟು ನಮ್ಮ ಪರಿಸ್ಥಿತಿಗೆ ಇವ್ರ ಕಾರಣ ಅವ್ರ ಕಾರಣ ಅಂತ ದೂರೋದ್ರಿಂದ ಏನೂ ಪ್ರಯೋಜನ ಇಲ್ಲ. ನೀವು ದಯವಿಟ್ಟು ಎಲ್ಲ ತಪ್ಪನ್ನು ನಿಮ್ಮ ಮೇಲೆ ಹಾಕ್ಕೊಂಡು ಕೊರಗಬೇಡಿ ಅಂತ ಹೇಳೋದು. ನನಗೆ ನಿನ್ನ ಥರ ಇಷ್ಟು ದೊಡ್ಡದಾಗಿ ಯೋಚನೆ ಮಾಡೋಕ್ಕೆ ಬರಲ್ಲ ವೇದ ಅಂತಾಳೆ ಶಕುಂತಲ. ಇದನ್ನೆಲ್ಲದನ್ನು ರೌಡಿ ಒಂದು ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡ್ಕೊತಾ ಇರ್ತಾನೆ. ಅಮ್ಮ, ಮೊದಲು ಅದನ್ನೆಲ್ಲ ಮನಸ್ಸಿಂದ ತೆಗ್ದಾಕು, ನಡಿ ಮೊದಲು ದೇವ್ರ ದರ್ಶನ ಮಾಡೋಣ, ಆಮೇಲೆ ನಿನ್ನನ್ನೆಲ್ಲೋ ಕರ್ಕೊಂಡು ಹೋಗ್ತೀನಿ ನಾನು ಅಂತಾಳೆ. ಎಲ್ಲಿಗಮ್ಮ? ಅದನ್ನು ಈಗಲೇ ಹೇಳೋಕ್ಕಾಗಲ್ಲ, ಅದೆಲ್ಲ ಸರ್ಪ್ರೈಸ್ ಅಂತಾಳೆ ವೇದ ಶಕುಂತಲಾಗೆ. ಒಟ್ಟಿನಲ್ಲಿ ಇವತ್ತು ಇಡೀ ದಿನ ನಿಮ್ಮ ಜೊತೆ ಖುಷಿ ಖುಷಿಯಾಗಿ ಟೈಮ್ ಪಾಸ್ ಮಾಡಬೇಕಷ್ಟೇ, ಬನ್ನಿ ಅಂತೇಳ್ಬಿಟ್ಟು ಶಕುಂತಲಾ ವೇದ ಇಬ್ಬರು ದೇವಸ್ಥಾನದೊಳಗೆ ಹೋಗ್ತಾರೆ. ಈ ಬ ಈ ಕಡೆ ನಮ್ಮ ಹೀರೋ ಈ ಬಟ್ಟೆ ಹಾಕೊಂಡ್ರೆ ನಾನು ಡಿಸೆಂಟಾಗಿ ಕಾಣಿಸ್ತೀನಿ, ಹೌದಣ್ಣ ಅವಳನ್ನ ಇಂಪ್ರೆಸ್ ಮಾಡೋಕೆ ನಾನೇ ಯಾಕೆ ಈ ಬಟ್ಟೆ ಹಾಕೊಂಡ್ಲಿ ಅಂತೇಳಿ ಅಂತೇಳಿ ಅಂತಾನೆ ವಿಕ್ರಮು. ಮೊನ್ನೆ ಯಾರನ್ನ ಹೊಡೆದೆ ಅಂತ ಅದಕ್ಕೆ ನಿನ್ನ ಮೇಲೆ ಸಿಟ್ಟು ಮಾಡ್ಕೊಂಡ್ರಲ್ಲ, ಆ ಗಾಯಕ್ಕೆ ಮುಲಾಮ್ ಹಚ್ಚಬೇಕು ಅಂದರೆ ಈ ಥರ ಡೀಸೆಂಟ್ ಬಟ್ಟೆಗಳನ್ನ ನೀನು ಹಾಕೋಬೇಕು ಆಗತ್ಯಾ ಅಂತಾನೆ ವಿಕ್ರಮು. ಇಬ್ಬರು ಸೇರಿಕೊಂಡು ಹಂಗು ಹಿಂಗು ನಮ್ಮ ಹೀರೋ ವಿಕ್ರಮ್ಗೆ ವೈಟ್ ಕಲರ್ ಶರ್ಟ್ನ ತೊಟ್ಸೇ ಬಿಡ್ತಾರೆ. ನೋಡಿಲಿ ಹೆಂಗೆ ಕಾಣಿಸ್ತಾನೆ ನಮ್ಮ ಹೀರೋ ವೈಟ್ ಶರ್ಟಲ್ಲಿ, ಪರವಾಗಿಲ್ಲ ಕಣ್ರೋ ಚೆನ್ನಾಗಿ ಕಾಣಿಸ್ತಿದ್ದೀನಿ ಅಂತಾನೆ. ನೀನು ಸುಂದರಣ ಸುರ ಸುಂದರ, ಅದಕ್ಕೆ ಅಲ್ವಾ ನಮ್ಮ ನಮ್ಮ ಅದಕ್ಕೆ ನಿನ್ನ ಮದುವೆ ಆಗಿರೋದು. ಈ ಮಾತನ್ನು ಅವಳ ಮುಂದೆ ಹೇಳೋಕ್ಕೋಗ್ಬಿಡು, ಮತ್ತೆ ಅವನು ಇಷ್ಟಪಟ್ಟಲ್ಲ ಬಲವಂತವಾಗಿ ತಾಳಿ ಕಟ್ಟಿರೋದಂತ ಮತ್ತೆ ಅದೇ ತೆಗಿತಾಳೆ. ಹಲೋ ಹಲೋ ಹಲೋ, ನೀವು ಅದಕ್ಕೆ ಮದುವೆ ಆಗಿಲ್ಲ, ಅದಕ್ಕೇನೋ ನಿಮ್ಮನ್ನು ಮದುವೆ ಆಗಿಲ್ಲ, ಆ ದೇವರೇ ನಿಮ್ಮಿಬ್ಬರನ್ನ ಮದುವೆ ಮಾಡಿರೋದು. ನಿಮ್ದೊಂಥರ ಅಮರ ಮಧುರ love story, beautiful love story. ಅಣ್ಣ ಈ ಲುಕ್ಕಲ್ಲಿ ನೀನೇನಾದರೂ ಅದಕ್ಕೆ ಮುಂದೆ ಹೋದರೆ ಅದಕ್ಕೆ ಫುಲ್ ಫ್ಲ್ಯಾಟ್ ಆಗು ಅಣ್ಣ, ಶರ್ಟ್ ಆಯಿತು ಪ್ಯಾಂಟ್ ಹಾಕ್ತೀವಿ ಅಂತೇಳಿದ್ರೆ, ಏಯ್ ನಾನು ಹಾಕೊತೀನಿ ಹೋಗ್ರ ನೀವು ಅಂತೇಳಿ ಅಂತಾನೆ ವಿಕ್ರಮ್. ಅವರಿಬ್ಬರು ರೂಮಿಂದ ಹೊರಗೋದ್ಮೇಲೆ ಕನ್ನಡಿಲಿ ನೋಡ್ಕೊಂತ ವಿಕ್ರಮ್ ಬೇತಾಳ ಗೊತ್ತಿದ್ದು ಗೊತ್ತಿಲ್ಲದೇನೋ ಏನು ನನ್ನನ್ನು ಇಂಡೈರೆಕ್ಟಾಗಿ ಚೇಂಜ್ ಮಾಡ್ತಿದ್ದೀಯ, ಆದರೂ ಒಂಥರ ಚೆನ್ನಾಗಿದೆ. ಇದಿಷ್ಟು ನೋಡಿ ಮಂಗಳವಾರದ ಸಂಚಿಕೆ. ದಯವಿಟ್ಟು ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಆ್ಯಂಡ್ ನನಗೆ ಸಪೋರ್ಟ್ ಮಾಡಿ. ಇನ್ನೊಂದು ಸಂಚಿಕೆಯಲ್ಲಿ ಸಿಗ್ತೀನಿ. Thank you so much, bye.